ಹಲೋ ಫ್ರೆಂಡ್ಸ್, ನಾವಿವತ್ತು ಗಣಗಳು ಅಂದ್ರೆ sets, ಇಂಗ್ಲಿಷ್ ನಲ್ಲಿ ನಾವು ಅದಕ್ಕೆ ಏನ್ ಹೇಳ್ತಾ ಇದ್ದೀವಿ? sets ಅಂತೇಳಿ ಹೇಳ್ತಾ ಇದ್ದೀವಿ. ಈಗಾಗಲೇ ಈ ಗಣಗಳು ಅನ್ನುವಂಥ ಚಾಪ್ಟರ್ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ, ಹೌದಾ? ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಗಣಗಳು, ಗಣಗಳ ವಿಧಗಳು, ಅವುಗಳ ಗುಣಲಕ್ಷಣಗಳ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ಅಭ್ಯಾಸವನ್ನು ಮಾಡಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ಏನ್ ಮಾಡ್ಬೋದು? ವೀಕ್ಷಣೆ ಮಾಡಬಹುದು, ಹೌದಾ? ನೋಡಿ, ಇವತ್ತಿನ ಒಂದು ಲೆಕ್ಕ, ಹೌದಾ? ಈ ಗಣಗಳು ಪಾಠದ ಮೇಲೆ ಒಂದು ಲೆಕ್ಕವನ್ನು ಕೇಳಿದ್ದಾರೆ. ಆ ಲೆಕ್ಕವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬಿಡಿಸೋಣ, ಹೌದಾ? ನೋಡಿ, ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದ್ರೆ, ಎ ಮತ್ತು ಬಿ ಗಣಗಳಾಗಿದ್ದು ಎ ಯು ಬಿ ಅಂದ್ರೆ ಎ ಸಂಯೋಗ ಬಿ, ಎ ಛೇದನ ಬಿ ಗಣಗಳ ಘನಾಂಶಗಳ ಸಂಖ್ಯೆ ಕ್ರಮವಾಗಿ 40, 60, 10 ಆಗಿದ್ದರೆ ಬಿ ಗಣದ ಘನಾಂಶಗಳ ಸಂಖ್ಯೆ ಎಷ್ಟು ಅಂತೇಳಿ ಪ್ರಶ್ನೆ ಇದೆ. ಹಾಗಾದ್ರೆ ನೋಡಿ, ಎ ಮತ್ತು ಬಿ ಇವುಗಳಿಗೆ ನಾವು ಏನಂತೇವೆ? ಗಣಗಳು ಅಂತ ಕರಿತೇವೆ. ಇವುಗಳು ಅಂಶಗಳನ್ನ ಒಳಗೊಂಡಿರ್ತವೆ. ಅವುಗಳಿಗೆ ನಾವು ಘನಾಂಶಗಳು ಅಂತೇಳಿ ಕರಿತಾ ಇದ್ದೀವಿ, ಹೌದಾ? ಹಾಗಾದ್ರೆ ಇವತ್ತಿನ ಒಂದು ಲೆಕ್ಕದಲ್ಲಿ ಏನಾಗಿದೆ ಅಂದ್ರೆ, ಎ ಅನ್ನುವಂತ ಗಣ ಎಷ್ಟು ಘನಾಂಶಗಳನ್ನು ಹೊಂದಿದೆ? 40 ಘನಾಂಶಗಳನ್ನು ಹೊಂದಿದೆ. ಆಮೇಲೆ ಎ ಸಂಯೋಗ ಬಿ ಅನ್ನುವಂಥದ್ದು 60 ಘನಾಂಶಗಳನ್ನು ಹೊಂದಿದೆ. ಆಮೇಲೆ ಎ ಛೇದನ ಬಿ ಅನ್ನುವಂಥದ್ದು 10 ಘನಾಂಶಗಳನ್ನ ಹೊಂದಿದ್ದರೆ ಬಿ ಗಣದ ಘನಾಂಶಗಳ ಸಂಖ್ಯೆ ಎಷ್ಟು ಅಂತೇಳಿ ಕೊಟ್ಟಿದ್ದಾರೆ, ಹೌದಾ? ಹಾಗಾದ್ರೆ ಯಾವ ರೀತಿಯಾಗಿ ನಾವು ಬರ್ಕೋಬಹುದು ಅಂದ್ರೆ, ಮೊದಲನೇದಾಗಿ ಎ ಗಣದ ಘನಾಂಶಗಳು ಯಾವ ರೀತಿಯಾಗಿ ಬರ್ಕೋತೇವಿ? ಎನ್ ಆಫ್ ಎ, ಹೌದಾ? ಎನ್ ಆಫ್ ಎ ಅಂತ ಬರ್ಕೋತೇವಿ. ಹಿಂಗಂದ್ರೆ ಎ ಗಣದ ಘನಾಂಶಗಳ ಸಂಖ್ಯೆ ಎಷ್ಟಾಗಿದೆ? 40. ಆಮೇಲೆ ಎ ಸಂಯೋಗ ಬಿ, ಹೌದಾ? ಇವುಗಳ ಘನಾಂಶಗಳ ಸಂಖ್ಯೆ ಎನ್ ಆಫ್ ಎ ಸಂಯೋಗ ಬಿ is equal to 60, ಹೌದಾ? ಇನ್ ನೆಕ್ಸ್ಟ್ ಏನ್ ಬೇಕಾಗಿದೆ? ಎನ್ ಆಫ್ ಎ ಛೇದನ ಬಿ ಎಷ್ಟಾಗಿದೆ? ಎನ್ ಆಫ್ ಎ ಛೇದನ ಬಿ is equal to ಎಷ್ಟಾಗಿದೆ? 10 ಆಗಿದೆ, ಹೌದಾ? ಇದನ್ನ ಈ ರೀತಿಯಾಗಿ ಬರ್ಕೊಂಡಿದ್ದೇವೆ. ಹಾಗಾದ್ರೆ ನಾವು ಇವತ್ತಿನ ಲೆಕ್ಕದಲ್ಲಿ ಏನ್ ಕಂಡುಹಿಡಬೇಕಾಗಿದೆ? ಬಿ ಗಣದ ಘನಾಂಶಗಳ ಸಂಖ್ಯೆ ಅಂದ್ರೆ N of B ಅನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಮಾಡೋದಂದ್ರೆ, ನಮ್ಗೆ ಈಗಾಗಲೇ ಒಂದು ಸೂತ್ರ ಗೊತ್ತಿದೆ. ಏನು?
N of A plus N of B is equal to N of A ಸಂಯೋಗ B plus N of A ಛೇದನ ಬಿ. ಹೌದಾ? ಈಗ ನಮಗೆ ಈ ಸೂತ್ರದಿಂದ ನಾವು ಇವತ್ತು ಏನನ್ನ ಕಂಡುಹಿಡಿಯಬೇಕಾಗಿದೆ ಅಂದ್ರೆ ಎನ್ ಆಫ್ ಬಿ. ಹೌದಾ? ಹಾಗಾದ್ರೆ N of B is equal to, ಹೌದಾ, is equal to ಮುಂದೆ ಏನಿದೆ ಬರ್ಕೊಳ್ಳಿ, ಎನ್ ಆಫ್ ಎ ಸಂಯೋಗ B plus N of A ಛೇದನ ಬಿ. ಹೌದಾ? ಈಗ ನೋಡಿ, ಎನ್ ಆಫ್ ಎ ಈ ಕಡೆ ಇದೆ, ಎಡಭಾಗದಲ್ಲಿದೆ. ಇದನ್ನ ಏನ್ ಮಾಡೋದು? ಬಲಭಾಗಕ್ಕೆ ಕಳಿಸೋಣ. ಬಲಭಾಗಕ್ಕೆ ಕಳಿಸಿದಾಗ ಇಲ್ಲಿ ಏನು ಚಿಹ್ನೆ ಇಲ್ಲ ಅಂದ್ರೆ ಏನಿರ್ತಾ ಇದೆ? ಪ್ಲಸ್ ಇರ್ತಾ ಇದೆ. ಈ ಕಡೆ ಹೋದಾಗ ಮೈನಸ್ ಆಗ್ತಾ ಇದೆ. N of A, N of A. ಹೌದಾ? ಹಾಗಾದ್ರೆ ಈಗ ಏನ್ ಮಾಡೋಣ? ಇವುಗಳ ಬೆಲೆಗಳನ್ನ ತುಂಬಿ ಬಿಡೋಣ. ನೋಡಿ, N of A U B ಅಂದ್ರೆ N of A U B ಎಷ್ಟಿದೆ? 60 ಪ್ಲಸ್ ಎನ್ ಆಫ್ ಎ ಛೇದನ ಬಿ. ಹೌದಾ? ಎ ಛೇದನ ಬಿ ಎಷ್ಟಿದೆ? 10 ಇದೆ. ಮುಂದೆ ಏನಾಗಿದೆ? Minus N of A. N of A ಎಷ್ಟಿದೆ ಅಂದ್ರೆ ಎ ಗಣದ ಗಣಾಂಶಗಳ ಸಂಖ್ಯೆ ಎಷ್ಟಿದೆ? 40. ಹೌದಾ? ಹಾಗಾದ್ರೆ ನೋಡಿ, 60ಕ್ಕೆ 10 ಕೂಡಿಸಿದ್ರೆ ಎಷ್ಟಾಯ್ತು? 70. ಆಮೇಲೆ ಮೈನಸ್ 40. ಹಾಗಾದ್ರೆ 70ರಲ್ಲಿ 40ನ್ನು ಕಳೆದಾಗ ಎಷ್ಟಾಯ್ತು? 30. ಇಲ್ಲಿ ಏನಾಯ್ತು? N of B. ಹಾಗಾದ್ರೆ ಎನ್ ಆಫ್ ಬಿ ಅಂದ್ರೆ ಬಿ ಗಣದ ಗಣಾಂಶಗಳ ಸಂಖ್ಯೆ. ಬಿ ಗಣದ ಗಣಾಂಶಗಳ ಸಂಖ್ಯೆ ಎಷ್ಟಾಗಿದೆ? 30. ಬಿ ಅನ್ನುವಂತ ಗಣ 30 ಗಣಾಂಶಗಳನ್ನ ಹೊಂದಿದೆ. ಹೌದಾ? ಈ ರೀತಿಯಾಗಿ ನಾವು ಲೆಕ್ಕವನ್ನ ಬಿಡಿಸಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.